ನಮಸ್ಕಾರ ಎಲ್ಲರಿಗೂ, welcome back. ನಾನು ನಿಮ್ಮ ಮಂಜು, ನೀವು ನೋಡುತ್ತಿದ್ದೀರಿ Manju stories. ಸ್ನೇಹಿತರೆ, ಇನ್ನು ನಮ್ಮ RCB ತಂಡ ತನ್ನ ಮುಂದಿನ ಪಂದ್ಯವನ್ನು ಡೆಲ್ಲಿ ವಿರುದ್ಧ ಆಡಲಿದೆ. ಈ ಪಂದ್ಯದಲ್ಲಿ ನಮ್ಮ RCB ತಂಡದಲ್ಲಿ ಒಂದು ದೊಡ್ಡ ಬದಲಾವಣೆ ಆಗಲಿದೆ. ಹಾಗಾದರೆ ಸ್ನೇಹಿತರೆ, ಆ ಬದಲಾವಣೆ ಯಾವುದು ಅಂತ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ನೇಹಿತರೆ, ಈಗಾಗಲೇ ನಮ್ಮ RCB ತಂಡ IPL 2025ರಲ್ಲಿ ನಾಲ್ಕು ಪಂದ್ಯಗಳನ್ನು ಆಡಿದೆ. ಇದರಲ್ಲಿ ಮೂರು ಪಂದ್ಯಗಳಲ್ಲಿ ಜಯವನ್ನು ಸಾಧಿಸಿದೆ, ಒಂದು ಪಂದ್ಯದಲ್ಲಿ ಮಾತ್ರ ಸೋತಿದೆ ಅಂತ ಹೇಳಬಹುದು. ಇನ್ನು ಐದನೇ ಪಂದ್ಯವನ್ನು delhicapitals ತಂಡದ ವಿರುದ್ಧ ಆಡಲಿದೆ. ಈ ಪಂದ್ಯ ಒಂದು ಹೈ ವೋಲ್ಟೇಜ್ ಪಂದ್ಯ ಇರುತ್ತೆ. ಯಾಕೆಂದರೆ ಡೆಲ್ಲಿ ಕ್ಯಾಪಿಟಲ್ ತಂಡದಲ್ಲಿ ನಮ್ಮ ಕರ್ನಾಟಕದ ಲಯನ್ ಕೆಎಲ್ ರಾಹುಲ್ ಅವರು ಇದ್ದಾರೆ. ಅದಕ್ಕಾಗಿ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಇನ್ನು ಸ್ನೇಹಿತರೆ, ಈ ಪಂದ್ಯ ಇದೆ ಅಂದ್ರೆ ನಾಳೆ 10ನೇ ತಾರೀಕಿನಂದು ನಡೆಯಲಿದೆ. ಅದು ಕೂಡ ನಮ್ಮ ಬೆಂಗಳೂರಿನ ಸ್ಟೇಡಿಯಂನಲ್ಲಿ ಇದೆ. ಇನ್ನು ಸ್ನೇಹಿತರೆ, ನಮ್ಮ RCB ತಂಡದಲ್ಲಿ ಡೆಲ್ಲಿ ವಿರುದ್ಧ ಯಾವ ಬದಲಾವಣೆ ಆಗಲಿದೆ ಅಂದ್ರೆ, ಈಗ ರೀಸೆಂಟ್ ಆಗಿ ನಮ್ಮ RCB ತಂಡ ನಾಲ್ಕನೇ ಪಂದ್ಯವನ್ನು ಮುಂಬೈ ವಿರುದ್ಧ ಆಡಿತ್ತು. ಮುಂಬೈ ವಿರುದ್ಧ ಕೊನೆ ಓವರಿನಲ್ಲಿ ನಮ್ಮ RCB ತಂಡ ವಿಕೆಟ್ಗಳನ್ನು ತೆಗೆಯುವುದರ ಮೂಲಕ ಭರ್ಜರಿಯಾಗಿ ಜಯ ಸಾಧಿಸಿತ್ತು. ಆದರೆ ಈ ಪಂದ್ಯದಲ್ಲಿ ಬ್ಯಾಟಿಂಗ್ನಲ್ಲಿ ಆಡದೇ ಇರುವ ಆಟಗಾರ ಲಿವಿಂಗ್ಸ್ಟನ್. ಹೌದು ಸ್ನೇಹಿತರೆ, ಲಿವಿಂಗ್ಸ್ಟನ್ ಅವರು ಮುಂಬೈ ವಿರುದ್ಧದ ಪಂದ್ಯದಲ್ಲಿ ಬ್ಯಾಟಿಂಗ್ನಲ್ಲಿ ಫ್ಲಾಪ್ ಆದ್ರು. ಅದಕ್ಕಾಗಿ ಸ್ನೇಹಿತರೆ, ಲಿವಿಂಗ್ಸ್ಟನ್ ಬದಲಿಗೆ ಸೇರ್ಪಡ ಅವರಿಗೆ ಚಾನ್ಸ್ ಕೊಡಬೇಕು ಅಂತ ಹೇಳಬಹುದು. ಈ ರೀತಿ ಮಾಡಿದರೆ ನಮ್ಮ RCB ತಂಡದ ಬ್ಯಾಟಿಂಗ್ ಲೈನ್ ಅಪ್ ತುಂಬಾ ತುಂಬಾ ಸ್ಟ್ರಾಂಗ್ ಆಗುತ್ತದೆ. ಅಷ್ಟೇ ಅಲ್ಲದೆ ಇವರು ಕೂಡ ಬಾಲಿಂಗ್ ಸಹ ಮಾಡುತ್ತಾರೆ. ಸ್ನೇಹಿತರೆ, ಒಟ್ನಲ್ಲಿ ಇವರನ್ನು ನಮ್ಮ RCB ತಂಡದಲ್ಲಿ ಆಡಿಸಲೇಬೇಕು. ಯಾಕೆಂದರೆ ಸೇರ್ಪಡ ಅವರು ಬ್ಯಾಟಿಂಗ್ ಆಡಲು ಬಂದ್ರೆ ಸಿಕ್ಸರ್ಗಳ ಸುರಿಮಳೆನೇ ಸರಿ. ಇನ್ನು ನಿಮ್ಮ ಪ್ರಕಾರ ಸರ್ಪಡೆ ಅವರಿಗೆ ಚಾನ್ಸ್ ಕೊಡಬೇಕಾ ಕೊಡಬಾರದ ಅಂತ ಕಮೆಂಟ್ ಬಾಕ್ಸ್ ಮಾಡುವುದರ ಮೂಲಕ ತಿಳಿಸಿಕೊಡಿ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಸ್ನೇಹಿತರೆ.